ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸುಖಪ್ರದವು ಪರಮ ಉದಿಯಿಂದ ಗುರುದೇವ, ಪುಣ್ಯಪ್ರದ ನಿನ್ನ ದಿವ್ಯ ಚರಿತೆಯ ಪಠಣ, ಶುಭಪ್ರದವು ಗುರು ಚರಣಗಳ ದಿವ್ಯ ದರ್ಶನ, ಜಯಪ್ರದವು ಆತ್ಮದ ಪಯಣ ನಿನ್ನೊಲವಿನಿಂದ. ಸ್ನೇಹಿತರೆ, ಬಾಬಾರವರ ಅನುಗ್ರಹ ಆಶೀರ್ವಾದ ಇದ್ರೇನೆ ನಾವು ಶಿರಡಿಗೆ ಹೋಗ್ಲಿಕ್ಕೆ ಸಾಧ್ಯ. ಅವರ ಅನುಗ್ರಹ ಆಶೀರ್ವಾದದಿಂದಲೇ ನಮ್ಮ ಜೀವನದಲ್ಲಿ ಅವರು ಬರ್ಲಿಕ್ಕೂ ಸಾಧ್ಯ. ಹಾಗೆ ಅವರೇ ನುಡಿದಂತೆ ಅವರ ಇಚ್ಛೆ ಇಲ್ಲದೆ ಅವರು ಕೂಡ ನಮ್ಮ ಜೀವನದಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾವು ಕೂಡ ಶಿರಡಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಶಿರಡಿಯಿಂದ ಮರಳಿ ಕೂಡ ನಾವು ಬರ್ಲಿಕ್ಕೆ ನಮ್ಮ ಇಚ್ಛೆಯಂತೆ ಆಗೋದೇ ಇಲ್ಲ ಸ್ನೇಹಿತರೆ. ಅದು ಬಾಬಾರವರ ಇಚ್ಛೆಯಂತೆ ನಡೆಯೋದು. ಇದೇ ರೀತಿ ಅವ್ರು ಇದ್ದಾಗ್ಲೂ ಈಗ್ಲೂ ಕೂಡ ಅದೇ ರೀತಿಯಲ್ಲಿ ನಡೆಯುತ್ತೆ ಸ್ನೇಹಿತರೆ. ಅಂದ್ರೆ ನನಗೆ ಮೊನ್ನೆ ಮೊನ್ನೆ ಕೂಡ ಎಷ್ಟೋ ಜನ ಫೋನ್ ಮಾಡಿದಾಗ ನಾವು ಫ್ಲೈಟ್ ಬುಕ್ ಮಾಡ್ಕೊಂಡು ಹೋಗಿದ್ವಿ, ಟ್ರೈನಿಗೆ ಹೋಗಿದ್ವಿ, ಬಸ್ಸಿಗೆ ಹೋಗಿದ್ವಿ, ಹೀಗೆಲ್ಲ ಹೋದಾಗ್ಲೂ ಅಡೆತಡೆ ಉಂಟಾಗಿ ನಾವು ಬರ್ಲಿಕ್ಕೆ ಆಗ್ಲಿಲ್ಲ, ನಾವು ಒಂದು ದಿನ ಅಲ್ಲಿ ಹೆಚ್ಚಿಗೆನೆ ಉಳ್ಕೊಂಡು ಬಂದ್ವಿ ಅಮ್ಮ. ಇದರಿಂದನೇ ಗೊತ್ತಾಗತ್ತೆ ಆ ಮಾತು ಎಷ್ಟು ಅರ್ಥಗರ್ಭಿತ. ಬಾಬಾರವರ ಇಚ್ಛೆ ಇಲ್ದೇನೆ ನಾವು ಶಿರಡಿಗೆ ಬರ್ಲಿಕ್ಕೂ ಆಗೋದಿಲ್ಲ, ಹೋಗ್ಲಿಕ್ಕೂ ಸಹ ಆಗೋದಿಲ್ಲ ಅನ್ನೋ ಮಾತು ಎಷ್ಟು ಅರ್ಥಗರ್ಭಿತ ಅಂತ ಹೇಳಿ ಹೇಳಿದ್ರು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಮತ್ತೊಮ್ಮೆ ಬಾಬಾರವರು ಕೃಪೆ ಮಾಡಿ ನಮ್ಮ ಮನೆಗೆ ಬಂದಿದ್ದಾರೆ. ನಾನು ಒಂದು ವಿಡಿಯೋದಲ್ಲಿ ಹೇಳಿದೆ, ನನಗೆ ಬಾಬಾರವರ ಬೇವಿನೆಲೆ ಬೇಕಿತ್ತು ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ಅದೇ ಪ್ರಕಾರ ಇವರು ಆ ವಿಚಾರವನ್ನ ಮನಸ್ಸಲ್ಲಿ ಇಟ್ಕೊಂಡು ಇವರು ಶಿರಡಿಗೆ ಹೋದಾಗ ನನಗೋಸ್ಕರ 2 ಬೇವಿನ ಎಲೆಗಳನ್ನ ತಂದುಕೊಟ್ಟಿದ್ದಾರೆ. ಹಾಗೆ ಬಾಬಾರವರ ಮತ್ತೊಂದು ಸುಂದರವಾದ ಪುಟ್ಟ ವಿಗ್ರಹವನ್ನ ಕಳಿಸ್ಕೊಟ್ಟಿದ್ದಾರೆ. ಹಾಗೆ ಬಾಬಾರವರ ಉದಿ ಪ್ರಸಾದವನ್ನ ಕೊಟ್ಟಿದ್ದಾರೆ. ಹಾಗೆ ಮಕ್ಕಳಿಗೋಸ್ಕರ ಕೆಲವು ಸಿಹಿ ತಿಂಡಿಗಳನ್ನ ಕೂಡ ಕಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇದೇ ಅಲ್ವಾ ಪ್ರೀತಿ ವಿಶ್ವಾಸ ಅಂದ್ರೆ. ಕಾರಣ ಇಲ್ಲದೆ ಯಾರ ಜೀವನದಲ್ಲೂ ಯಾರೂ ಬರೋದಿಲ್ಲ. ಅಂದ್ರೆ ಬಾಬಾರವರು ನಮ್ಮ ಸಂಬಂಧವನ್ನ ಯಾವ ರೀತಿ ಬೆಸೆದುಕೊಂಡಿದ್ದಾರೆ ಹೇಳ್ರಿ. ಅಂದ್ರೆ ಒಬ್ರಿಂದ ನಾವ್ ಏನೋ ತಗೊಳ್ತೀವಿ, ಅವರಿಂದ ಒಂದು ಅನ್ನ ತಿಂತಿದೀವಿ ಅಂದ್ರೆ, ಅವರಿಂದ ಅದು ಸಿಹಿನೇ ಆಗಿರ್ಬೋದು ಏನೇ ಆಗಿರ್ಬೋದು, ಅದನ್ನ ತಿಂತೀವಿ ಅಂದ್ರೆ ಋಣ ಇರಬೇಕು. ಋಣ ಇಲ್ಲದೆ ನಾವ್ ಏನನ್ನೂ ಸಹ ಇಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಯಾವ ಜನ್ಮದ ಪುಣ್ಯ ಇತ್ತೋ ಏನೋ ಗೊತ್ತಿಲ್ಲ, ಇವರು ನನ್ನ ತಂಗಿ ಆಗಿದ್ರು ಅಕ್ಕ ಆಗಿದ್ರು ನನ್ಗಂತೂ ಗೊತ್ತಿಲ್ಲ ಸ್ನೇಹಿತರೆ. ಇವರು ನನಗೋಸ್ಕರ ಒಂದು ವಿಗ್ರಹ, ಮಕ್ಕಳಿಗೋಸ್ಕರ ಸಿಹಿ ತಿಂಡಿ, ಹಾಗೆ ವಜ್ರಕ್ಕಿಂತಲೂ ಬೆಲೆ ಬಾಳುವ, ಎಲ್ಲ ಐಶ್ವರ್ಯಕ್ಕಿಂತಲೂ ಬೆಲೆ ಬಾಳುವ ಉದಿಯನ್ನ ಮತ್ತೆ ಬೇವಿನ ಎಲೆಯನ್ನ ಕಳಿಸ್ಕೊಟ್ಟಿದ್ದಾರೆ ಮನೆಗೆ. ನಂಗೆ ತುಂಬಾ ಅಂದ್ರೆ ತುಂಬಾ ಸಂತೋಷ ಆಯ್ತು ಸ್ನೇಹಿತರೆ. ಅಂದ್ರೆ ನಾನು ಅದನ್ನ ಯಾವ ರೀತಿ ಜೋಪಾನ ಮಾಡಿ ಇಟ್ಕೊಳ್ತೀನಿ ಅಂದ್ರೆ, ನನ್ನ ಒಡವೆಗಿಂತಲೂ ಅಂದ್ರೆ ನನ್ನ ಹತ್ರ ಇರೋ ಬಂಗಾರಕ್ಕಿಂತಲೂ ಹೆಚ್ಚಾಗಿ ಅದಕ್ಕೆ ಮಹತ್ವ ಕೊಡ್ತೀನಿ. ಯಾಕಂದ್ರೆ ಅದು ನನ್ನ ಪಾಲಿಗೆ ಅಷ್ಟೇ ಸಮೃದ್ಧವಾದ ಜೀವನವನ್ನ ತಂದ್ಕೊಡುತ್ತೆ. ಬಾಬಾರವರ ಉದಿ ಆಗಿರ್ಬೋದು, ಬೇವಿನ ಎಲೆ ಆಗಿರ್ಬೋದು ಸ್ನೇಹಿತರೆ, ಅವರೇ ನನ್ನ ಜೊತೆಗಿದ್ದಾರೆ ಅನ್ನುವ ಅನುಭೂತಿಯನ್ನ ಸದಾ ನನ್ನ ಮನದಲ್ಲಿ ಮನದಟ್ಟಾಗ್ಸತ್ತೆ ಇದು. ಅಂದ್ರೆ ನನ್ಗೇನೋ ಒಂದು ಸಮಸ್ಯೆ ಆಗಿದೆ, ಯಾವುದೋ ರೀತಿಯಲ್ಲಿ ನಾನು ಒಂದ್ ಸ್ವಲ್ಪ ಸಮಸ್ಯೆ ಸುಳಿಗೆ ಸಿಲುಕ್ ಹಾಕೊಂಡಿದ್ದೀನಿ ಅಂದ್ರೆ ಬಾಬಾರವರಿಗೆ ಅದು ಏನ್ ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ಓಡೋಡಿ ಬರ್ತಾರೆ ಅನ್ನೋದಕ್ಕೆ ಇದು ಕೂಡ ಜೀವಂತ ಉದಾಹರಣೆಯಾಗಿದೆ ಸ್ನೇಹಿತರೆ. ಅಂದ್ರೆ ನನ್ನ ಜೀವನದಲ್ಲೂ ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಸಮಸ್ಯೆಗಳು ಎಲ್ಲರ ಜೀವನದಲ್ಲೂ ಬಂದೇ ಬರ್ತವೆ, ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಕಾಡೇ ಕಾಡ್ತವೆ ಸ್ನೇಹಿತರೆ. ಇಲ್ಲಿ ಯಾರಿಗೂ ಸಮಸ್ಯೆಗಳಿಲ್ಲ ಅಂತ ಏನಿಲ್ಲ, ಎಲ್ಲರಿಗೂ ಕಷ್ಟ ಸುಖ ದುಃಖ ಎಲ್ಲವೂ ಇದ್ದೇ ಇರ್ತವೆ. ಅವುಗಳನ್ನ ನಾವು ಯಾವ ರೀತಿ ಎದುರಿಸ್ತೀವಿ, ಯಾವ ರೀತಿ ಸುಖವನ್ನ ಸಂತೋಷವನ್ನ ಉಪಯೋಗಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ ನಿರ್ಧಾರಿತವಾಗಿರುತ್ತೆ. ಹಾಗೆ ನಾನು ಕೂಡ ಕೆಲವು ದಿನಗಳಿಂದ ಒಂದು ಯಾವುದೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೆ. ಹಾಗಾಗಿ ನಾನು ದಿನನಿತ್ಯ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೆ. ಬಾಬಾ, ನಾನು ಯಾರಿಗೂ ಸಹ ಜೀವನದಲ್ಲಿ ಕೆಟ್ಟದನ್ನ ಬಯಸಿಲ್ಲ, ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಎಲ್ಲರಿಗೂ ನಾನು ಒಳ್ಳೇದಾಗ್ಲಿ ಅಂತಾನೆ ಬಯಸ್ತಾ ಇದ್ದೀನಿ. ನೀವು ನನ್ನ ಜೊತೆಗೆ ಇದ್ದೀರಾ ಬಾಬಾ, ನನಗೋಸ್ಕರ ಬನ್ರಿ ಬಾಬಾ, ನನಗೋಸ್ಕರ ಬನ್ರಿ ಅಂತ ಹೇಳಿ ಈ ರೀತಿ ಕರೀತಾ ಇದ್ದೆ. ಖಂಡಿತ ಅವರು ಮೂರ್ತಿ ರೂಪದಲ್ಲಿ ಮತ್ತೊಮ್ಮೆ ಶಿರಡಿಯಿಂದ ನಮ್ಮ ಮನೆಗೆ ಬಂದಿದ್ದಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, 3 ತಿಂಗಳಿಂದ ನನಗೋಸ್ಕರ ಒಂದು ಮೂರ್ತಿಯನ್ನ ತಂದಿಟ್ಟು ಕಾಯ್ತಾ ಇದ್ದಾರೆ, ಫೋನ್ ನಂಬರಿಗಾಗಿ ಹುಡುಕ್ತಾ ಇದ್ದಾರೆ, ಹುಡುಕಾಟ ನಡೆಸ್ತಾ ಇದ್ದಾರೆ ಅಂದರೆ ಅವ್ರ ಮಕ್ಕಳು ಕೇಳ್ತಾ ಇದ್ರು, ಅಮ್ಮ ನೀನು ಈ ಮೂರ್ತಿನ ಅವ್ರಿಗೆ ಕೊಡ್ಲಿಕ್ಕೆ ಆಗತ್ತೇನಮ್ಮ, ನಿನಗೆ ಫೋನ್ ನಂಬರ್ ಸಿಗುತ್ತೇನಮ್ಮ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಬಾಬಾರವರ ಇಚ್ಛೆ ಇದ್ರೆ ಖಂಡಿತ ಬಾಬಾರವರು ಅವ್ರ ಮನೆಗೆ ಹೋಗೇ ಹೋಗ್ತಾರೆ, ಆ ವಿಶ್ವಾಸದಿಂದನೇ ಇಟ್ಟಿದ್ದೀನಿ, ಖಂಡಿತ ಬಾಬಾರವರ ಇಚ್ಛೆ ಹೇಗಿದೆಯೋ ಅದು ಹಾಗೆ ಆಗತ್ತೆ ಅಂತ ಹೇಳಿ ಅವ್ರು ಅಂದಿದ್ರು. 3 ತಿಂಗಳ ಹಿಂದೆ ನಾನು ಆರಾಮಾಗಿದ್ದೆ, ಯಾವುದೇ ರೀತಿ ಸಮಸ್ಯೆ ಇರಲಿಲ್ಲ ಅವರಿಗೆ. 3 ತಿಂಗಳಾದ್ಮೇಲೆ ಇವತ್ತಿನ ದಿನ ಈ ಫೋನ್ ನಂಬರ್ ಸಿಕ್ಕು ನನಗೆ ಈ ಮೂರ್ತಿಯನ್ನ ನಾವು ನಮ್ಮ ಮನೆಗೆ ಕಳಿಸುವ ಹಾಗೆ ಆಗಿದೆ. ಅಂದ್ರೆ ಈ ಕ್ಷಣದಲ್ಲಿ, ಅಂದ್ರೆ ಈ ಸಂದರ್ಭದಲ್ಲಿ ನಾನು ಸ್ವಲ್ಪ ಸಮಸ್ಯೆಯಲ್ಲಿದ್ದೆ. ಈ ಸಮಸ್ಯೆಯಲ್ಲಿದ್ದಾಗ ನಾನು ಬಾಬಾರವರಲ್ಲಿ ದಿನನಿತ್ಯ ಪ್ರಾರ್ಥನೆಯನ್ನ ಮಾಡ್ಕೊಳ್ತಿದ್ದೆ. ನನ್ನ ಜೀವನದಲ್ಲಿ ಎಲ್ಲವನ್ನ ನಿನ್ನ ಪಾದಗಳಿಗೆ ಅರ್ಪಣೆ ಮಾಡ್ಬಿಟ್ಟಿದ್ದೀನಿ, ನಾನು ಕೂಡ ಸಂಪೂರ್ಣವಾಗಿ ನಿನ್ನಲ್ಲೇ ಶರಣಾಗ್ಬಿಟ್ಟಿದ್ದೀನಿ. ನನ್ನ ಜೀವನದಲ್ಲಿ ಅದು ಕಷ್ಟನೇ ಬರಲಿ ಸುಖವೇ ಬರಲಿ, ಅದೆಲ್ಲವೂ ನೀನ್ ಕೊಟ್ಟ ಭಿಕ್ಷೆ ನನಗೆ. ನೀನೇನೇ ನನಗೆ ನೀಡಿದ್ರು ಅದನ್ನ ನಾನು ಸಂತೃಪ್ತ ಮನೋಭಾವದಿಂದ ಸ್ವೀಕರಿಸ್ತೀನಿ ಬಾಬಾ. ನಾನು ಈ ಸಮಸ್ಯೆಯಲ್ಲಿ ಇದ್ದೀನಿ ಬಾಬಾ, ಮತ್ತೊಮ್ಮೆ ನೀವು ನನ್ನ ಮನೆಗೆ ಬರಬೇಕು, ಯಾವುದಾದ್ರೂ ರೂಪದಲ್ಲಿ ಬರಬೇಕು ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದೆ. ಅದೇ ರೀತಿ ಅವರು ಕೂಡ 3 ತಿಂಗಳಿಂದ ಫೋನ್ ನಂಬರ್ನ ಹುಡುಕ್ತಾ ಇದ್ರು. ಅದೇ ರೀತಿ ಬಾಬಾರವರ ವಿಗ್ರಹ ಆಗ್ಲೇ ಶಿರಡಿಯಿಂದ ಬಂದು ಅವ್ರ ಮನೆಯಲ್ಲಿ ಇತ್ತು. ನಮ್ಮ ಮನೆಗೆ ಅದು ಯಾವಾಗ ಬರಬೇಕು ಅಂತೇಳಿ ಬಾಬಾರವರು ನಿರ್ಧಾರ ಮಾಡಿದ್ರಲ್ಲ, ಆ ಸಮಯಕ್ಕೆ ಬಂದ್ರು ಸ್ನೇಹಿತರೆ. ಇದೇ ಬಾಬಾರವರ ಅನುಗ್ರಹ, ಆಶೀರ್ವಾದ, ಪವಾಡ, ಲೀಲೆ, ಚಮತ್ಕಾರ. ಅಂದ್ರೆ ಅವರ ಇಚ್ಛೆ ಇಲ್ಲದೆ ಅವ್ರು ನಮ್ಮ ಮನೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. 3 ತಿಂಗಳು ಹಿಂದೆನೆ ಬರ್ಬೋದಿತ್ತು, ಆದ್ರೂ ಆಗಿಲ್ಲ. ಆದ್ರೆ ಈ ಸಮಯದಲ್ಲಿ ನಾನು ಸ್ವಲ್ಪ ಸಮಸ್ಯೆಯ ಸುಳಿಗೆ ಸಿಲುಕಿದ್ದೀನಿ. ಈ ಸಮಯದಲ್ಲಿ ಅವರು ನನಗೋಸ್ಕರ ಓಡೋಡಿ ಬಂದ್ರಲ್ಲ ನಮ್ಮ ಮನೆಗೆ, ಅದು ನನಗೆ ತುಂಬಾ ಅಂದ್ರೆ ತುಂಬಾ ಭರವಸೆ ಮೂಡಿಸ್ತು. ಅಂದ್ರೆ ನನ್ನ ಜೀವನದಲ್ಲಿ ನನಗೆ ಏನಿಲ್ಲದ್ರೂ ಪರವಾಗಿಲ್ಲ, ನನ್ನ ಜೊತೆ ನನ್ನ ಬಾಬಾ ಇದಾರಲ್ಲ ಅಷ್ಟೇ ಸಾಕು ಅನ್ನುವ ಒಂದು ದೃಢ ವಿಶ್ವಾಸದೊಂದಿಗೆ ಆತ್ಮವಿಶ್ವಾಸ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನನ್ನಲ್ಲಿ ದೃಢವಾಯಿತು ಸ್ನೇಹಿತರೆ. ಅಂದ್ರೆ ಎಷ್ಟು ಕರುಣಾಮಯ, ದಯಾಮಯ, ಪ್ರೇಮಮಯರಾಗಿದಾರಲ್ಲ ಸಾಯಿ, ಆ ಗುರುವೇ ನಮ್ಮ ಕೈ ಹಿಡಿಬೇಕು ಅಂತೇಳಿ ನಿರ್ಧಾರ ಮಾಡಿದ್ರು ಅಂದ್ರೆ ಖಂಡಿತ ಅವರಾಗಿ ನಮ್ಮ ಮನೆಗೆ ಬಂದೇ ಬರ್ತಾರೆ ಅನ್ನೋದಕ್ಕೆ ಇದು ಕೂಡ ಜೀವಂತ ಉದಾಹರಣೆಯಾಗಿದೆ. ನಾನಿವತ್ತು ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿದ್ದೇನೆ ಸ್ನೇಹಿತರೆ. ಹಾಗೆ ಬಾಬಾರವರ ಮೂರ್ತಿ ಬಂದ ತಕ್ಷಣನೇ ನಾನು ಸ್ವಲ್ಪ ಶುದ್ಧವಾದ ನೀರನ್ನ ಹಾಕಿ ಅಭಿಷೇಕ ಮಾಡಿ ಅವರಿಗೆ ಒಂದು ತುಳಸಿಯನ್ನ, ಒಂದು ಹೂವನ್ನ ಇಟ್ಟು ಪೂಜೆ ಮಾಡಿ ಅವ್ರು ಕೊಟ್ಟಿರೋ ಸಿಹಿಯನ್ನೇ ಬಾಬಾರವರಿಗೆ ನೈವೇದ್ಯ ಮಾಡಿ ಪ್ರಸಾದದ ರೂಪದಲ್ಲಿ ನಾವೆಲ್ಲ ತಗೊಂಡ್ವಿ ಸ್ನೇಹಿತರೆ. ಬಹಳ ಅಂದ್ರೆ ಬಹಳ ಸಂತೋಷ ಆಯಿತು.
ಮತ್ತೆ ಬಾಬಾ ನಮ್ಮ ಮನೆಗೆ ಈ ರೀತಿಯಾಗಿ ಬಂದ್ರಲ್ಲ, ನಂಗೆ ತುಂಬಾ ಅಂದ್ರೆ ತುಂಬಾ ಸಂತೋಷ ಆಗಿದೆ. ಏನೋ ಒಂಥರ ಸಮಾಧಾನ ಆಯಿತು. ಬಾಬಾರವ್ರು ಬಂದಾಗಿಂದ ಈಗ ನನಗೇನು ಸಮಸ್ಯೆ ಆವರಿಸಿತ್ತಲ್ಲ, ಆ ಕ್ಷಣನೇ ಅದು ದೂರ ಆಗ್ಬಿಡ್ತು. ಹಾಗಂತ ಬಾಬಾರವರು ನನ್ನ ಜೊತೆಗೆ ಇಲ್ಲ ಅಂತಲ್ಲ, ನಮ್ಮ ಮನೇಲಿ ಇದಾರವರು. ಆದ್ರೂ ಕೂಡ ಯಾಕೋ ಏನೋ ಗೊತ್ತಿಲ್ಲ, ಮತ್ತೆ ಈ ಪುಟ್ಟ ಬಾಲಕನ ರೂಪದಲ್ಲಿ, ಪುಟ್ಟ ಬಾಬಾನ ರೂಪದಲ್ಲಿ ಮತ್ತೊಮ್ಮೆ ನಮ್ಮ ಮನೆಗೆ ಅವರು ಬಂದ್ರು. ಇದರಿಂದ ನನಗೆ ಒಂಥರ ಈಗ ಆತಂಕ ಇಲ್ಲ, ಈ ಸಮಸ್ಯೆನ ಹೇಗಾದ್ರೂ ಎದುರಿಸ್ತೀನಿ ಅನ್ನೋ ಬಲ ಬಂದಿದೆ. ಅದೇ ರೀತಿ ಆ ಸಮಸ್ಯೆ ಕೂಡ ಪರಿಹಾರ ಆಗ್ತಾ ಇದೆ. ಅಲ್ಲಿಗೆ ತಿಳ್ಕೊಳ್ರಿ ಬಾಬಾರವರ ಆಶೀರ್ವಾದ ಅಪಾರವಾದದ್ದು, ಅಪರಿಮಿತವಾದದ್ದು. ಅದನ್ನ ವರ್ಣಿಸಲಿಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಅಷ್ಟೊಂದು ಕರುಣಾಮಯ ದಯಾಮಯ ಬಾಬಾ ಆಗಿದ್ದಾರೆ. ನಾನಿವತ್ತು ತುಂಬಾ ಖುಷಿಯಾಗಿದ್ದೀನಿ. ನನ್ನ ಜೀವನದಲ್ಲಿ ನನಗೆ ಎಷ್ಟೇ ಸಮಸ್ಯೆಗಳಿರ್ಲಿ ಸ್ನೇಹಿತರೆ, ಇಲ್ಲ ಅಂತಲ್ಲ, ಆದ್ರೆ ನನ್ನ ಸಾಯಿ ಕುಟುಂಬಕ್ಕೆ ನಿಮ್ಮೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ. ನಿಮ್ಮ ಎಲ್ಲರ ಜೀವನದಲ್ಲಿರುವ ಸಮಸ್ಯೆಗಳು ದೂರವಾಗ್ಲಿ. ನೀವು ಕೂಡ ನಗ್ನಗ್ತಾ ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ಕಳ್ಕೊಂಡು ಒಳ್ಳೆ ರೀತಿಯಲ್ಲಿ ಬಾಬಾರವರ ಉಪದೇಶದಂತೆ ಜೀವನದಲ್ಲಿ ಸೇವೆ, ದಾನ, ಧರ್ಮಗಳನ್ನ ಮಾಡಿಕೊಂಡು ಒಳ್ಳೆಯ ಉದ್ದೇಶಗಳನ್ನ ಹೊಂದಿದ ಕರ್ಮಗಳನ್ನ ಮಾಡ್ಲಿ ಬಾಬಾ. ಅವರನ್ನ ಅನುಗ್ರಹಿಸು, ಆಶೀರ್ವದಿಸು, ಮಾರ್ಗದರ್ಶಿಸು, ಸದಾ ಅವ್ರ ಜೊತೆಗೆ ಇರುವಂತಾನೆ ನಾನು ದಿನನಿತ್ಯ ನಿಮ್ಮೆಲ್ಲರ ಪರವಾಗಿ ಪ್ರಾರ್ಥನೆಯನ್ನ ಮಾಡ್ತೀನಿ ಸ್ನೇಹಿತರೆ. ಅಂದ್ರೆ ನಾನೊಬ್ಳೆ ಚೆನ್ನಾಗಿರ್ಬೇಕು ಅನ್ನೋ ಭಾವ ನನ್ನಲ್ಲಿಲ್ಲ. ಅದು ಸಾಯಿ ಭಕ್ತರಲ್ಲಿ ಯಾರಲ್ಲೂ ಇರ್ಲಿಕ್ಕೆ ಸಾಧ್ಯನೂ ಇಲ್ಲ ಸ್ನೇಹಿತರೆ. ಅಂದ್ರೆ ನಾವು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ಬಾಬಾ ನಿನ್ನನ್ನು ನಂಬಿದವರವರು ಎಲ್ಲರಿಗೂ ಒಳ್ಳೆಯದನ್ನ ಮಾಡು, ಗುರುವಾಗಿ ನಮ್ಮನ್ನ ಮಾರ್ಗದರ್ಶಿಸು, ಗುರುವಾಗಿ ನಮ್ಮ ನೆರಳಂತೆ ಕಾಪಾಡು ಅಂತಾನೆ ನಾವು ಯಾವಾಗ್ಲೂ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದಲ್ವಾ. ಅದೇ ರೀತಿ ನಾನು ಕೂಡ ಬಾಬಾರವರಲ್ಲಿ ದಿನನಿತ್ಯ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ ಸ್ನೇಹಿತರೆ. ಖಂಡಿತ ಯಾರೆಲ್ಲ ಯಾವ ಸಮಸ್ಯೆಗಳಲ್ಲಿದ್ದೀರೋ ಖಂಡಿತ ಬಾಬಾ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟೇ ಕೊಡ್ತಾರೆ. ನಿಮ್ಮ ದೃಢ ವಿಶ್ವಾಸಕ್ಕೆ ಅವರು ಒಲ್ದೇ ಒಲಿತಾರೆ. ನಿಮ್ಮಿಂದ ಸಮಸ್ಯೆಗಳನ್ನ ದೂರ ಮಾಡ್ತಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಆರೋಗ್ಯ ಭಾಗ್ಯವನ್ನ ಕೊಡ್ತಾರೆ, ಮಕ್ಕಳ ಭಾಗ್ಯವನ್ನ ಕೊಡ್ತಾರೆ. ನಿಮ್ಮ ಮಕ್ಕಳಿಗೂ ಕೂಡ, ನಿಮ್ಮ ಕುಟುಂಬಕ್ಕೂ ಕೂಡ ಆರೋಗ್ಯ ಅಭಿವೃದ್ಧಿಯನ್ನ ಕೊಡ್ತಾರೆ. ನೀವು ಅನ್ಕೊಂಡಿರೋ ಎಲ್ಲ ಕೆಲಸಗಳಲ್ಲೂ ಪರವರು ನಿಮ್ ಜೊತೆಗಿದ್ದು ಅದರಲ್ಲಿ ನಿಮಗೆ ಗೆಲುವು, ಯಶಸ್ಸನ್ನ ತಂದು ಕೊಡ್ತಾರೆ ಸ್ನೇಹಿತರೆ. ಆ ದೃಢವಾದ ವಿಶ್ವಾಸ ನಿಮ್ಮಲ್ಲಿರ್ಲಿ, ಖಂಡಿತ ಬಾಬಾ ನಿಮ್ ಕೈ ಬಿಡೋದಿಲ್ಲ. ನಮ್ಮ ಜೀವನದಲ್ಲಿ ಹೇಗೋ ಏನೋ ಅದು ನಮಗೆ ತಿಳಿಯದಂತೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಖಂಡಿತ ಅದು ನಮ್ಮ ಯಾವುದೋ ಜನ್ಮದಲ್ಲಿ ನಾವು ಸ್ವಲ್ಪ ಪುಣ್ಯ ಮಾಡಿದ್ವಿ, ಅದಕ್ಕೋಸ್ಕರ ಆ ಗುರುವು ನಮ್ಮ ಜೀವನದಲ್ಲಿ ಬಂದು
ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನೋದೇ ಅರ್ಥ ಆಗತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಮತ್ತೊಮ್ಮೆ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದ ಈ ಸಾಯಿ ಕುಟುಂಬದ ಮೇಲೆ ಸಂಪೂರ್ಣವಾಗಿರ್ಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ನಿಮಗೆ ಈ ವಿಗ್ರಹ ಇಷ್ಟ ಆಗಿದೆ ಅಂದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ನೀವು ಕೂಡ ಇದೇ ವಿಶ್ವಾಸದಿಂದ ಎದುರು ನೋಡ್ರಿ, ಖಂಡಿತ ಬಾಬಾ ನಿಮ್ಮ ಮನೆಗೂ ಬಂದೇ ಬರ್ತಾರೆ, ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡೇ ಮಾಡ್ತಾರೆ. ನನ್ನ ಜೀವನದಲ್ಲಿ ನಾನು ಸ್ವಲ್ಪ ದಿನದಿಂದ ಸಮಸ್ಯೆಯಲ್ಲಿದ್ದೆ, ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನನ್ನ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಸ್ನೇಹಿತರೆ. ಖಂಡಿತ ಕರುಣಾಮಯ, ದಯಾಮಯ, ಪ್ರೇಮಮಯ ಆದ ಆ ಸಾಯಿಯನ್ನು ನಂಬಿದವರು ಎಂದಿಗೂ ಜೀವನದಲ್ಲಿ ನಾಶ ಹೊಂದಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅವರ ಉದ್ಧಾರ ಬಾಬಾರವರೇ ಮಾಡ್ತಾರೆ. ಯಾಕಂದ್ರೆ ಗುರುವೇ ಕೈ ಹಿಡಿದು ನಮ್ಮನ್ನ ನಡೆಸ್ತಾ ಇದ್ದಾರೆ ಅಂದ್ರೆ ನಮ್ಮ ಅವನತಿ ಎಂದಿಗೂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ನಾವು ಏನನ್ನಾದರೂ ಸಾಧನೆ ಮಾಡಬೇಕು ಎಂದರೆ ನಮಗೆ ಒಬ್ಬ ಗುರುವಿನ ಅನುಗ್ರಹ ಆಶೀರ್ವಾದದ ಅವಶ್ಯಕತೆ ಸದಾ ಇರುತ್ತೆ ಸ್ನೇಹಿತರೆ. ಆ ಗುರುವು ನಮ್ಮ ಜೀವನದಲ್ಲಿ ಬಂದಾಗಿದೆ. ನಮ್ಮ ಜೀವನ ಇನ್ನು ಸುಖಮಯವಾದ ನೆಮ್ಮದಿಯ ದಡ ಸೇರೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ವಿಶ್ವಾಸದೊಂದಿಗೆ ಬಾಬಾರವರ ನಾಮಸ್ಮರಣೆಯನ್ನು ಅನವರತ ಮಾಡಿ, ಖಂಡಿತ ಆ ಸಾಯಿ ನಿಮ್ಮ ಜೀವನದಲ್ಲಿ ಬೆಳಕನ್ನೇ ತರ್ತಾರೆ. ಅಜ್ಞಾನವೆಂಬ, ದುಃಖವೆಂಬ ಹಾಗೆ ಪೂರ್ವ ಜನ್ಮದ ಕೆಟ್ಟ ಪ್ರಾರಬ್ಧ ಕರ್ಮವನ್ನು ಕೂಡ ನಾಶ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ ಸ್ನೇಹಿತರೆ. ಎಲ್ಲವನ್ನ ನಶಿಸಿ ನಮ್ಮನ್ನ ದುನಿಯಲ್ಲಿ ಹಾಕಿ ಸುಟ್ಟು ನಮ್ಮನ್ನ ಹೊಳೆಯುವ ಚಿನ್ನದಂತೆ ಪ್ರಕಾಶಮಾನವಾಗಿ ಬೆಳಗುವಂತೆ ನಮ್ಮ ಜೀವನವನ್ನ ಮಾಡೇ ಮಾಡ್ತಾರೆ. ಅಂತಹ ವಿಶ್ವಾಸ ದೃಢವಾಗಿ ನಮ್ಮಲ್ಲಿರಬೇಕು. ಆಗ ಬಾಬಾ ನಮ್ಮ ಕೈ ಹಿಡಿದು ನಡೆಸ್ತಾ ಇರುವ ಅನುಭೂತಿ ಅನುಭವ ನಮಗೆ ಆಗ್ತಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಕಾಲ ಕಾಲಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಸುಧಾರಿಸ್ತಾ ಹೋಗುತ್ತೆ. ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು ಎಷ್ಟು ಶುದ್ಧವಾಗ್ತಾ ಹೋಗ್ತಾವೋ ನಮ್ಮ ಜೀವನ ಅದನ್ನೇ ಪಡ್ಕೊಳ್ತಾ ಹೋಗುತ್ತೆ. ಅಂದ್ರೆ ನಾವು ಏನನ್ನ ನೀಡ್ತೀವೋ ಅದು ನಮಗೆ ಸಿಗ್ತಾ ಹೋಗುತ್ತೆ. ಒಬ್ಬ ಗುರುವಾಗಿ ನಮ್ಮನ್ನ ಮಾರ್ಗದರ್ಶನ ಮಾಡ್ತಾರೆ. ತಾಯಿ ತಂದೆಯಂತೆ ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಸಾಯಿ ಮಾತ್ರ ಸ್ನೇಹಿತರೆ. ಖಂಡಿತ ಎಲ್ಲ ಒಳ್ಳೇದಾಗತ್ತೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಎಲ್ಲರಿಗೂ ಸಿಗ್ಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆಯನ್ನ ಮಾಡ್ತಾ, ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.